ಏನು ನಾವೆಲ್ಲರೂ ಕೂಡ ದೇವ್ರನ್ನ ನಂಬ್ಕೊಂಡೇ ಇರ್ತಕ್ಕಂಥವ್ರು. ಬೆಳಗ್ಗೆ ಎದ್ರೆ ಪೂಜೆ ಮಾಡಿ ಹೊರಗಡೆ ಹೊರಡ್ತೇವೆ. ನಮ್ಮ ಸಂಪ್ರದಾಯದಲ್ಲಿ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ಕೂಡ ಒಂದು ನೆಮ್ಮದಿಯಾಗಿರ್ಬೇಕು ಅಂತಕ್ಕಂಥದ್ದು, ಶಾಂತಿ, ನೆಮ್ಮದಿ ಮತ್ತು ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಹೋಗ್ಬೇಕು ಅಂತಕ್ಕಂಥದ್ದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಒಂದು ನಮ್ಮ ಚಿನ್ನಿ ಮತ್ತು ಅವರ ಕುಟುಂಬದವರೆಲ್ಲ ಇವತ್ತು ದೇವ್ರ ಬಗ್ಗೆ ಅವನು ಅವರು ಲೆಕ್ಚರರ್ ಆಗಿದ್ರು ಕೂಡ ದೇವ್ರ ಬಗ್ಗೆ ಅಪಾರವಾದ ಒಂದು ಭಕ್ತಿ ಇಟ್ಕೊಂಡು ಇವತ್ತು ತಾಯಿಯ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಖಂಡಿತ ಇವತ್ತು ನಾವೆಷ್ಟು ಮನಸ್ಪೂರ್ವಕವಾಗಿ ಯಾವ ಕೆಲಸ ಮಾಡ್ತೀವೋ ಅದು ಖಂಡಿತ ಒಲಿತದೆ ಅನ್ನೋದಕ್ಕೆ ನಮ್ಮ ಚಿನ್ನಿನೇ ಕಾರಣ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷ ಕೇರಳ ಶೈಲಿನಲ್ಲಿ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಖಂಡಿತ ಈ ಸೈಟ್ ತಗೊಳ್ಳುವಂಥ ಸಂದರ್ಭದಲ್ಲೂ ಕೂಡ ಸಮಸ್ಯೆ ಆಗಿತ್ತು. ಅವಾಗೆಲ್ಲ ರೇಣುಕಸ್ವಾಮಿ ಅವರೆಲ್ಲ ಕೂತ್ಕೊಂಡು ಅದನ್ನು ಬಗೆಹರಿಸ್ಕೊಟ್ರು. ಒಂದು ನಮ್ಮೂರಲ್ಲಿ ಸ್ವಾಮೀಜಿಗಳು ಹೇಳಿದ ರೀತಿಯಲ್ಲಿ ಬೀದಿಲಿ ಸಾಕಷ್ಟು ದೇವಾಲಯಗಳಿದೆ, ಎಲ್ಲ ಅಣ್ತಂದಿರು ಬುಡಕಟ್ಟು ಇದೆಲ್ಲ ಆ ಥರ ದೇವಾಲಯಗಳು ಸಾಕಷ್ಟು ನಿರ್ಮಾಣ ಆಗಿದೆ. ಅದು ಜೀರ್ಣೋದ್ಧಾರ ಕೆಲಸ ಒಂದೊಂದಾಗಿ ನಡೀತಾ ಇರ್ತಕ್ಕಂಥದ್ದು. ಇವತ್ತಿನ ಮದರ್ಲಕ್ಕಮ್ಮ ದೇವಿಯ ಒಂದು ಅದೇ ಅಧಿಪೂಜೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಖಂಡಿತ ಆ ತಾಯಿ ಶಕ್ತಿಯಿಂದ ನಾನಾ ಭಾಗದಿಂದ ಇಲ್ಲಿ ನೋಡ್ತಾ ಇದ್ರೆ ಭಕ್ತರು ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಕೂಡ ಆಗಮಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಎಲ್ಲಿ ಒಳ್ಳೇದಾಗ್ತದೆ ಅಲ್ಲಿಗೆ ಜನ ಹೋಗ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಯಾವ ದೇವ್ರನ್ನ ನಾವು ನಂಬಿರ್ತೇವೆ, ನಮಗೇನಾಗಿದೆ ಹಿಂದೂ ಸಂಪ್ರದಾಯದಲ್ಲಿ ಸಾವಿರಾರು ದೇವರುಗಳು, ಈಗ ಕ್ರಿಶ್ಚಿಯನ್ಸಲ್ಲಾಗಲಿ ಮುಸ್ಲಿಮ್ಸಲ್ಲಾಗಲಿ ಒಂದೇ ದೇವರು ಇರೋದ್ರಿಂದ ಅವ್ರು ಒಂದನ್ನೇ ನಂಬ್ತಾರೆ. ನಾವು ಈ ದೇವ್ರು ಒಳ್ಳೇದು ಮಾಡುತ್ತೆ ಅಂತ ಈ ದೇವ್ರು ನೋಡ್ತೀವಿ, ಇದು ಮಾಡ್ದಿದ್ದಾಗ ಬೇರೆ ದೇವ್ರಿಗೆ ಹೋಗ್ತಕ್ಕಂಥದ್ದು ಈ ಸಂಪ್ರದಾಯದಿಂದ ಎಲ್ಲೂ ಇಲ್ಲ ಇಲ್ಲಿ ಕೆಟ್ಟಿನ ರೀತಿಯಲ್ಲಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದೀವಿ. ಅದರಿಂದ ಮನಸ್ಸು ಶುದ್ಧವಾಗಿರ್ಬೇಕಾಗ್ತದೆ. ಮೊದಲು ನಾವು ಮನಸ್ಸು ಶುದ್ಧ ಇಟ್ಕೊಂಡು ಎಲ್ಲೇ ದೈವನನ್ನ ನಾವು ಪ್ರಾರ್ಥಿಸಿದ್ರೆ ಖಂಡಿತ ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಮತ್ತೆ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಂದು ಒಳ್ಳೆ ಥರದಲ್ಲಿ ಸಮಾಜದಲ್ಲಿ ಹೋದ್ರೆ ಖಂಡಿತ ಇವತ್ತು ಭಗವಂತ ನಮ್ಮ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಾವೆಲ್ಲ.